Oh. <laughs> ர் தந்தைசு தயார கண்ண குடிக்கே கே இன்று கித்தூரின இத்திஹாசி சுவர்ணாட்சரில் ಈಗಾಗಲೇ ಸಂಪಗಾಮಿ ತಾನಾಪುರ ನಂದಗಳ ಸೋಮೇಶ್ವರಗಳ ಪ್ರತಾಪಗಡಗಳು ನಮ್ಮ ಕೈವಶವಾಗಿವೆ ನಿನ್ನೆ ನಡೆದ ಕೋಟೆ ಯುದ್ಧದಲ್ಲಿ ಜಯ ಆದರೆ ನಾವು ಇಷ್ಟಕ್ಕೆ ಸಂತೃಪ್ತಿ ಪಡುವಂತಿಲ್ಲ ರಾಣಿ ಚೆನ್ನಮ್ಮನವರ ಬಿಡುಗಡೆಯಾಗಬೇಕು ಸರಮನೆಯಲ್ಲಿರುವ ಯುವರಾಜರ ಪಟ್ಟಾಭಿಷೇಕವಾಗಬೇಕು ನೀವೆಲ್ಲರೂ ಸಿದ್ಧತಾನೆ ನಾವು ಸಿದ್ಧೇವೆ ಬರ ನನ್ನಡ ನಾಡಿಗಳೇ ನಾಳೆ ಬ್ರಿಟಿಷ್ ಅಧಿಕಾರಿ ಚಾಪ್ಲಿನ್ ಮೇಲೆ ಬಂಡಾಯ ರಾಯಣ್ಣ ಚಿತ್ತೂರ ತಾಯಿಯ ಹೆಮ್ಮೆ ಪುತ್ರ ಅವನು ನಮ್ಮೊಂದಿಗಿರುವುದು ನಮ್ಮ ಭಾಗ್ಯವೇ ಸರಿ ದೇಶ ದ್ರೋಹಿಯಾಗಿದ್ದ ನನ್ನನ್ನು ದೇಶ ಪ್ರೇಮಿಯನ್ನಾಗಿಸಿದ ಈ ಸಾಹಸಿಗನಿಗೆ ನಾನೆಂದೂ ಋಣಿಯಾಗಿರುತ್ತೇನೆ ರಾಯಣ್ಣನೇ ನಮ್ಮೆಲ್ಲರ ಒಡೆಯನೆಂದು ನಾವೆಲ್ಲರೂ ಒಪ್ಪಿಕೊಂಡಿದ್ದೇವೆ ಕಿತ್ತೂರ ಸ್ವಾತಂತ್ರ್ಯವೇ ನಮ್ಮೆಲ್ಲರ ಉಸಿರು ರಾಯಣ್ಣನೇ ನಮ್ಮ ಒಡೆಯ ನಾವು ಆ ಪರಕೀಯರನ್ನು ಕಿತ್ತೂರಿನಿಂದ ಹೊಡೆದೋಡಿಸುವ ತನಕ ಹೋರಾಡೋಣ ಎಂದು ಆಶ್ವಾಸನೆ ನೀಡುತ್ತಾ ಈ ವೀರ ಕಂಕಣ್ಣಕ್ಕೆ ತಕ್ಕುತ್ತಿದ್ದೇನೆ ಜಯದ ಮೇಲೆ ಜಯ ಮಿತ್ರ ಇಂದು ಕಿತ್ತೂರಿನಿಂದ ಧಾರವಾಡಕ್ಕೆ ಖಜಾನೆ ಹೋಗುತ್ತಿದೆ ಎಂದು ನನ್ನ ಮಿತ್ರ ಸಂದೇಶ ಕಳುಹಿಸಿದ್ದಾನೆ ಕೇರಳ ಚನ್ನಬಸವ ನಡೆ ಹೋಗೋಣ ನಮ್ಮದ ಅವಶ್ಯಕತೆ ಇದೆ ಬೇಡ ಎಣ್ಣ ಬೇಡ ಇದೆಂತ ನಾನೇ ಸ್ವತಃ ಸೈನ್ಯದವರ ಸೈನ್ಯದವರೊಂದಿಗೆ ಹೋಗಿ ಖಜಾನೆಯನ್ನು ತರುತ್ತೇನೆ ಬೇಡ ನೀವಿಬ್ಬರು ವಿಶ್ರಾಂತಿ ಪಡೆ ನಾನೇ ಹೋಗಿ ಬರುತ್ತೇನೆ ವಾ ವಾಹನ ಇದ ನೋಡ್ರಪ್ಪ ಹೋಗಿ ಬಾ ವೀರ ನಿನಗೆ ಮಂಗಳವಾಗಲಿ ರಾಯಣ್ಣ ನೀನು ಚಿಂತಿಸಬೇಕು ಬಿಚ್ಚುಗತ್ತಿಯ ಚನ್ನಬಸವನೆಂದರೆ ಸಾಮಾನ್ಯದವನಲ್ಲ ಹಿಡಿದ ಕಾರ್ಯವನ್ನು ಕೈಗೂಡಿಸಿಕೊಂಡು ಬರುವ ಇದೇಕೆ ಇದಕ್ಕೆ ನಿಂತೈತೀಯಾ ಬಂದು ಕುಳಿತುಕೋ ಮಿತ್ರ ಹಸಿವಾಗುತ್ತಿದೆ ತಿನ್ನಲು ಏನಾದರೂ ಓಹೋ ರಸದೌತಣವೇ ಸಿದ್ಧವಾಗಿದೆ ನೀನು ನಿಶ್ಚಿಂತೆಯಿಂದ ಕುಳಿತುಕೋ ಮಿತ್ರ ಆಯ್ತು ಮಿತ್ರ ಏನು ಮಾಡಲಿ ಮಿತ್ರ ನಾನು ಇವುಗಳನ್ನು ಬಿಟ್ಟರು ಇವು ನನ್ನನ್ನು ಬಿಡುತ್ತಿಲ್ಲ ಮಿತ್ರ ನೀನು ಜೊತೆಗೂಡಿ ಕೂಡಬಹುದಲ್ಲ ವಿಜಯದ ಈ ಸುಸಂದರ್ಭದಲ್ಲಿ ಕಿತ್ತೂರಿನ ಸಹಾಸಕರಿಗೆ ನಾನೇ ನನ್ನ ಕೈಯಾರು ಏನ್ ಮರಬಳಿಸಬೇಕು ಮಿತ್ರ ಇನ್ನಷ್ಟು ಉಕ್ಕಿ ಬಡಿಸುವೆಯಾ ವಿಶ್ವಾಸಘಾತಕ ನೆರಲಿ ಕರಳು ಕೈಯುವ ದ್ರೋಹಿ ನಿಲ್ಲು ಬಿಟ್ಟೇನು ಏನು ಹುಗ್ಗಿ ಬೇಕೆ ಹುಗ್ಗಿ ಬಡಿಸುತ್ತೇನೆ ನಿನ್ನ ಅಂಗಾಂಗಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹುಗ್ಗಿ ಮಾಡಿ ನಾಯಿ ನರಿಗಳಿಗೆ ಹಂಚಿ ಸುಗ್ಗಿಯನ್ನುಂಟು ಮಾಡುತ್ತೇನೆ ಮಂಗಗಳಿರ ಗಟ್ಟಿಯಾಗಿ ಇಳಿರೋ ವಿದ್ರೋಹಿ ಬಾಲಸಾಂಬೆಯ ಹೊನ್ನ ಗರ್ಭದಲ್ಲಿ ಹುಟ್ಟಿ ಅವಳ ಎದೆಯಾಳು ಕುಡಿದು ಕರುನಾಡ ಮಣ್ಣಿನಲ್ಲಿ ಮೆರೆದು ಇಂದು ಹಳೆದವ್ವ ನನ್ನೇ ಪರದೇಶಿಯಾಗಿಸಿದೆಯಾ ಚಂಡಾಳ ಎಲ್ಲಿ ನೀನು ನಿಜವಾದ ಕನ್ನಡಿಗನೇ ಆಗಿದ್ದರೆ ಈಗಲೂ ನನ್ನೊಂದಿಗೆ ಕತ್ತಿ ಹಿಡಿದು ಹೋರಾಡು ಗೋಮುಖವಾಗಿ ನಿನ್ನನ್ನು ಕಂಡ ಕಂಡವಾಗಿ ತುಂತರಿಸುವನು ಬಾಯಿ ನನ್ನ ಮಗನೇ ಸಾವಿರ ತೋಡೆಯಲ್ಲಿ ವೀರತನು ಎಂಬುದು ಕನ್ನಡಿಗರ ಹುಟ್ಟುಗಳು

ಕಾಲಿಗೆ ಬಿದ್ದು ಶರಣಾಗೋ ಮುಚ್ಚು ಬಾಯಿ ನಾಯಿ ನಾಯಿಲಗಾರರಿಗೆ ಕಂಪನಿಯ ಅರ್ಜುಗಳನ್ನು ನಮ್ಮ ಕಂಪನಿ ಸರ್ಕಾರವು ವಿರುದ್ಧ ಬಂಡಾಯವಾದ ಅಪಾರವಾದ ಕಷ್ಟ ನಷ್ಟವನ್ನುಂಟು ಮಾಡಿದ ರಾಯಣ್ಣನಿಗೆ ಅಪರಾಧಿ ಸ್ಥಾನದಲ್ಲಿದ್ದಾನೆ ಎಲ್ಲಾ ವಿಚಾರ ಬಲ್ಲ ನಮ್ಮ ಧಾರವಾಡ ಜಿಲ್ಲಾ ಕಲೆಕ್ಟರ್ ಸಾಹೇಬರ ಕಂಬನಿ ಸರ್ಕಾರದ ಅಪ್ಪಣೆಯ ಮೇರೆಗೆ ದೇಶದ್ರೋಹಿ ರಾಯಣ್ಣನಿಗೆ ನೇಣು ಹಾಕಲು ಆಜ್ಞೆ ಮಾಡಿರುತ್ತಾರೆ ಇದೆ ನನಗೊಂದು ಮಹದಾಸ ಇದೆ ಪವಿತ್ರ ಭಾರತದ ಶಕ್ತಿಗಳೆಲ್ಲ ಒಟ್ಟುಗೂಡಿ ಮತ್ತೆ ಬ್ರಿಟಿಷರನ್ನು ನುಚ್ಚು ನೂರು ಮಾಡುವ ಭವ್ಯ ದೃಶ್ಯವನ್ನು ನೋಡುವ ಮಹದಾಶ ಇದೆ ಪರದೇಶ ಪರಂಗಿ ಸಾಹೇಬ ಕೇಳು ತಕ್ಕಡಿ ಹಿಡಿದು ಹಿಡಿದುತ್ತಿಗಾಗಿ ಕೈ ಒಡ್ಡಿ ಬಂದ ತುತ್ತಿನ ಮಕ್ಕಳಾದ ನೀವು ಮೋಸದ ಬಲೆಯಡ್ಡಿ ಮುಗ್ಧ ಭಾರತೀಯರನ್ನು ಸೆರೆ ಹಿಡಿದಿರಿ ಪುರುಷೋತ್ತಮ ಶ್ರೀರಾಮ ಭಗವಾನ್ ಶ್ರೀ ಕೃಷ್ಣ ಜನಿಸಿದ ಮಹಾತ್ಮರಾದ ಬುದ್ಧ ಬಸವಾದಿಗಳು ಜನಿಸಿದ ಈ ಶಾಂತಿಯ ಬೀಡಿನಲ್ಲಿ ಪರಂಗಿಯವರು ಗೀತೆ ಹಾಡುತ್ತಿದ್ದೀರಿ ಮಹಾತ್ಮ ಯೇಸುವಿನ ಸಂದೇಶಕ್ಕೆ ವಿರುದ್ಧವಾಗಿ ಬಾವೆ ಮಾಡುತ್ತಿದ್ದೀರಿ ಚಾಪಿನ್ ಸಾಹೇಬ ಕೇಳು ಆರೋಗ್ಯರಾದ ಕನ್ನಡಿಗರಿಗೆ ಬಂದಿರುವ ಈ ಆಗತ್ತು ಅಯೋಗ್ಯರಾದ ಬ್ರಿಟಿಷರಿಗೆ ಬಂದಿರುವ ಈ ಸಂಪತ್ತು ಎರಡು ಎಪ್ಪತ್ತು ಎಂಬುದನ್ನು ಮರೆಯದ ಒಂದು ದಿವಸ ಬ್ರಿಟಿಷ್ ಸಾಮ್ರಾಜ್ಯರು ನುಚ್ಚು ನೂರಾಗಿ ಒಡೆದು ಹೋಗುತ್ತದೆ ಮತ್ತೆ ಭಾರತೀಯರಿಗೆ ಸ್ವಾತಂತ್ರ್ಯ ಲವಿಸುತ್ತದೆ ಇದು ಕಿತ್ತೂರು ದೇವಿಯಾನ ಸತ್ಯ ಕಿತ್ತೂರು ಆಣೆ ಸತ್ಯ ಜೈ ಕನ್ನಡ ಅಂದೇ ಹಾಗೆ ಹಾ ಏನು ನೋಡಿದಿರಿ ಸಾಹೇಬರೇ ಏನು ಹಿಡಿದಿರಿ ಅವನನ್ನು ನೋಡಿ ವಿಜಯ ನಮ್ಮದೇ ನೀವು ಏನೋ ಮರೆತಿರುವ ಹಾಗಿಲ್ಲ ಅದೇ ನಮ್ ಕಾರ್ಯ ಮುಗಿಸೋದ್ರಿ ಅದು ಆಮೇಲೆ ದಟ್ ಈಸ್ ಮೈ ಫಸ್ಟ್ ಡ್ಯೂಟಿ ಟು ಡೂ ಅದೇ ರೀ ನಮ್ಮನ್ನ ಆ ಸಂಗೊಳ್ಳಿ ಕಿತ್ತೂರಿನ ಸಿಂಹಾಸದ ಮೇಲೆ ಕೂರ್ತೀರಲ್ರಿ ಈಗಲೇ ಮುಗಿಸುತ್ತೇನೆ ಮಿಸ್ಟರ್ ಕ್ಯಾಪ್ಟನ್ ಅವನನ್ನು ಅರೆಸ್ಟ್ ಮಾಡು ಏನ್ ಮಾಡಕತ್ತೀರಿ ಸಾಹೇಬ್ರ ನಮ್ ನಮ್ ಕಡೆಯವ್ರಿಗೆ ದ್ರೋಹ ಮಾಡಿ ನಿಮ್ಗೆ ಉಪಕಾರ ಮಾಡಿ ನನ್ರಿ ಯಾಕೆ ನನ್ಗೆ ಈ ಶಿಕ್ಷೆ ಕೊಡಕತ್ತೀರಿ ಸಾಹೇಬ್ರ

ನಮ್ಮವರಿಗೆ ದ್ರೋಹ ಮಾಡಿ ಈ ಪರಕೀಯರಿಗೆ ಸಹಾಯ ಮಾಡಿದ ನನಗೆ ಹೀಗೆ ಆಗಬೇಕು ಸಂಗೊಳ್ಳಿ ರಾಯಣ್ಣ ಸಾಧ್ಯವಾದರೆ ನನ್ನನ್ನು ಕ್ಷಮಿಸಿ ಕಿತ್ತೂರಿಗೆ ಜಯವಾಗಲಿ ಪಾರತಾಮೆಗೆ ಜಯವಾಗಲಿ ಆಯ್ತಾ